ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯನ್ನು, ಈಶ್ವರ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಸಲ್ಲಿಸಿ, ಅಧ್ಯಕ್ಷತೆ ವಹಿಸಿದಂಥ ಸ್ನೇಹಿತರಾದ ರಾಮಪ್ಪನವರೇ, ಪೂಜಪ್ಪನವರೇ, ವೇದಿಕೆ ಮತ್ತು ಎಲ್ಲ ಮುಖ್ಯ ಅತಿಥಿ ಮಹಾಶಯರೇ, ತಾಯಂದ್ರು ದಯವಿಟ್ಟು ಮೇಡಮರೇ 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 ಐದೇ ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಇನ್ನು ಗುರು ಬಂದಾರಂದಾಗ ಇವ್ನು ಎಲ್ಲೋಕತ್ತವ ಬೆಳಗ್ಗೆ ಹೆಂಗೆ ಸಿದ್ದರಾಮಯ್ಯ ಅಕ್ಕಿ ಕೊಂಡು ಬಂದಿರಿ, ಇನ್ನೊಂದು ಗಂಟೆಗೆ ಏನು ದಯವಿಟ್ಟು ಕುತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತೀನಿ. ಇವತ್ತೇನೋ ನಮ್ಮ ದೇಶದ ಧರ್ಮ ಉಳಿದಿದ್ರೆ ತಾಯಂದಿರಂತ ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂದ್ರೆ ಶ್ರೀರಾಮಚಂದ್ರ ಯಾರ್ದೋ ಮಾತು ಕೇಳಿ ಏನಂತ ಲಕ್ಷ್ಮಣ ಅತ್ತಿಗೆ ನಾನು ಹೋಗಿ ವಾಪಸ್ ನಮ್ಮ ಅಣ್ಣಿಗೆ ಏನು ಸಂದೇಶ ಕೊಡ್ಲಿ ಅಂತ ಹೇಳಿದಾಗ ಅವ್ರು ಹೇಳ್ತಾನೆ, ಸೀತಾಮಾತೆ ನನ್ನನ್ನು ಬಿಟ್ಟ ಹಾಗೆ ಧರ್ಮವನ್ನು ಬಿಡಬೇಡ ನಿಮ್ಮ ಅಣ್ಣಿಗೆ ಹೇಳಲ್ಲು ಅಂತಿದ್ದೆ. ಹಾಗೆ ಧರ್ಮ ಇವತ್ತೇನಾದ್ರು ನಿಮ್ಮ ಕಡೆಯಿಂದ ಅಂತ ಹೇಳಿ ಮಾತನ್ನು ಹೇಳಿಕ್ಕೆ ಇಚ್ಛೆಪಟ್ಟು ಸಹಕರಿಸ್ಬೇಕು ಅಂತ ಅದು ವಿಶೇಷವಾಗಿ ತಾಯಂದಿಲ್ಲ ನಾನು ವಿನಂತಿ ಮಾಡ್ಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ನಾನು ಹೆಚ್ಚು ಮಾತಾಡಲಿಕ್ಕೂ ಸಂಗಣ್ಣ ರಾಯನ ಬಗ್ಗೆ ಆಗಲಿ ಕನಕದಾಸ್ ಎಲ್ಲರೂ ಮಾತಾಡಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಎರಡೇ ಎರಡು ನಿಮಿಷ ನಾನು ಮಾತನ್ನು ಮುಖ್ಯಕ್ಕೆ ಭಾಳ ಪ್ರಯತ್ನ ಮಾಡ್ತೇನೆ. ಒಂದು, ಇವತ್ತು ತಾವೆಲ್ಲ ಕೇಳಿದ್ರಿ, ಕಾಲ ಬಹಳ ಬದಲಾವಣೆ ಆಗಿದೆ, ಬದಲಾವಣೆ ಅಂತ ಮಾತಾಡ್ತೇವೆ. ಒಬ್ಬ ಮಗ ತಂದೆ ಕೇಳಿದಂತೆ, ಅಪ್ಪ ಶ್ರೀರಾಮಚಂದ್ರ ತಂದೆಯ ಮಾತನ್ನು ಕೇಳಿ ಜಗತ್ ಪ್ರಸಿದ್ಧಿ ಆದನಂತೆ ನಿಜ ಅನ್ನಂತೆ. ಹೌದು ಮಗ ಅನ್ನಂತೆ. ಅದು ಧರ್ಮಯುಗಪ್ಪ, ಅವನು ಅಪ್ಪನ ಮಾತು ಕೇಳಿ ಆದಂತೆ. ಮತ್ತೆ ಮಗ ಕೇಳಿದಂತೆ, ಅಪ್ಪ ಪ್ರಹ್ಲಾದ ತಂದೆಯ ಮಾತು ಕೇಳಿದರೆ ಜಗತ್ ಪ್ರಸಿದ್ಧಿ ಆದ ನಿಜ ಅನ್ನಂತೆ. ಅದಕ್ಕೂ ಅಪ್ಪ ಹೌದು ಮಗ ಅನ್ನಂತೆ. ಹೆಂಗಪ್ಪ ಅಂತ ಕೇಳಿದ ತ್ರೇತಾಯುಗಪ್ಪ ಅನ್ನಂತೆ. ಹಂಗೆ ಇವತ್ತು ಮತ್ತೆ ಮಗ ಕೇಳಿದಂತೆ, ಅಪ್ಪ ಹಂಗಾರೆ ನಾನೀಗ ಯಾರ ಮಾತು ಕೇಳಬೇಕು ಅನ್ನಂತೆ. ಅದಕ್ಕೆ ಅಪ್ಪ ಹೇಳಿದಂತೆ, ನೋಡ್ದಮ್ಮ ಇದು ಕಲಿಯುಗ, ನಾನು ನೀನು ಇಬ್ರು ನಿಮ್ಮವನ ಮಾತು ಕೇಳಬೇಕು ಅಂದ್ರಂತೆ. ಹಾಗೆ ದಯವಿಟ್ಟು ನೀವಿದ್ದು ಕೈ ಸಹಕಾರ ಕೊಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಚಂದ್ರಣ್ಣನ ಮಾತಾಡೋಕೆ ಪ್ರಾಸ್ತಾವಿಕ ಒಂದು ಮಾತು ಹೇಳಿದರು. ನಮ್ಮೂರು ಭಾರಿ ಒಗ್ಗಟ್ಟಿನ ಊರು ಅಂದರು ನಿಜ. ನಾವು ಭಾಳ ವರ್ಷ ಒಂದು ಐವತ್ತು ವರ್ಷ ನೋಡ್ತೀವಿ ಒಗ್ಗಟ್ಟಿನೂರೇ. ಚುನಾವಣೆ ಬಂದಾಗ ಅವ್ರು ತಿಳಿದಂಥ ಪಕ್ಷಕ್ಕೆ ಮಾಡ್ಬೋದು, ಊರಿನ ಸಹಕಾರ ಬಂದಾಗ ಊರಿನ ಕೆಲಸ ಬಂದಾಗ ಒಗ್ಗಟ್ಟಿಂದ ಮಾಡ್ತಕ್ಕ ಎಲ್ಲರೂ ಸಹ ಡಾಕ್ಟರ್ ಇಶ್ಯೂನ ಕೇಳಿದ್ರೆ ನಾನು ಹೇಳಲಿಕ್ಕೆ ಹೋಗಲ್ಲ. ಮೊನ್ನೆ ನೋಡಿ ನಿಮ್ಮೂರಿನ ಒಗ್ಗಟ್ಟ ಈ ಕ್ವಾಣನ ಕತೆಗೆ, ಕ್ವಾಣನ ಕತೆ ನಿಮ್ಮೂರು ಒಗ್ಗಟ್ಟಿ ಹಾಗೆ ಉಳ್ಕೊಂಡತ್ ನೋಡುವ, ಫುಲ್ಲಿನ ಪೆಂಡಿದ್ದಂಗೈತಿ, ಅದು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹಾಲೇಶಪ್ಪ ನನ್ನು ದಾನ ಮಾಡಿದ್ದಾನೆ. ರಕ್ತದಾನ ಏನೇನೋ ಕೇಳಿದ್ರು, ಅದೇ ಸ್ಥಳದಾನ ಐತಲ್ಲ, ಭೂಮಿ ಪ್ರಳಯ ಆಗೋವರೆಗೂ ಆ ಸಂಗೊಳ್ಳಿ ರಾಯಣ್ಣ ಯಾರು ಎತ್ತಕ್ಕಾಗಲ್ಲ ಅಂಥ ದಾನ ಮಾಡಿದಂತಕ್ಕಂಥ ಹಾಲೇಶಪ್ಪ.
ನಮ್ಮ ಅಧ್ಯಕ್ಷ ಹೇಳಿದಂಗೆ ಬದುಕು ಹೊಡೆದಾಡ್ತೇವೆ, ಕಕ್ಷದ ನೀರು ಹೋಗಿ ಹೊಡೆದಾಡ್ತೇವೆ, ಯಾತ್ಯಾತ್ಕೋ ಹೊಡೆದಾಡ್ತೀವಿ, ಹೊಡೆದಾಡಿ ಮರ್ಡ್ರೂ ಆಗ್ಯಾವ ನೋಡಿ ಒಂದು ಎರಡು ಜಾಗಕ್ಕೆ. ಆದ್ರೆ ಇವತ್ತು ಜೀವನ ಪರ್ಯಂತ ಹಾಲೇಶಪ್ಪ ಕನಕದಾಸರ ಒಂದು ಪಾಲ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಜಾಗ ಕೊಡೋದೇ ನಿಜವಾಗ ಒಂದು ತ್ಯಾಗ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ, ಇನ್ನು ಮುಂದೆ ಗುರು ಹೇಳಿದ್ರು, ನಿನ್ನ ಹಾಲೇಶಲ್ಲಪ್ಪ ಇನ್ಮೇಗೆ ಸಂಗೊಳ್ಳಿ ರಾಯಣ್ಣ ಹಾಲೇಶಪ್ಪ ಅಂತಂದರು. ನಿಜನೇ ಹೌದು. ನಮ್ಮೂರನ್ನೇ ದೊಡ್ಡ ಮನೆಯವರು ಅಂತಾರೆ, ಯಾಕಂದ್ರೆ ನಮ್ಮ ಊರಾಗ ದೊಡ್ಡ ಮನೆ ಇತ್ತು ನಮ್ದು ಒಂಬತ್ತು ಅಂಕಣ. ಹಾಗಾಗಿ ಇನ್ನು ಮುಂದೆ ನಮ್ಮ ಹಾಲೇಶಪ್ಪನ ಮನೆ ಕನ ರಾಯಣ್ಣ ಮನೆ ಆಗ್ಬಿಡ್ತೀನಿ ಮುಂದೆ. ಈ ಅಷ್ಟು ಪ್ರಶ ಅವ್ನು ನಿಜವಾಗೂ ಭಗವಂತ ಅವ್ರಿಗೆ ಅವ್ರ ಕುಟುಂಬದ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಡವರಲ್ಲಷ್ಟೇ ನಾವು ಈ ಶ್ರೀ ಹೃದಯ ಶ್ರೀಮಂತಿಗೆ ಕಾಣಬಹುದು ಅಂತಕ್ಕಂಥ ಒಂದು ಉದಾಹರಣೆ, ಸಣ್ಣ ಉದಾಹರಣೆ ಒಂದೇ ನಿಮಿಷ ಕೊಟ್ಟು ನಾನು ಮಾತು ಮುಗಿಸ್ತೇನೆ. ಒಂದು ದಟ್ಟ ಅಡವಿ ಕಾಡಿನಲ್ಲಿ ಒಂದು ಗುಡಿಸಲು ಕಟ್ಟಿಗೆ ಒಂದು ಗಂಡ ಹೆಂಡತಿ ಇಬ್ಬರು ಇದ್ರಂತೆ. ಕಡು ಬಡವರು, ಸಣ್ಣ ನೆರಕೆ. ಪ್ರತಿ ದಿವಸ ಕಾಡಿಗೆ ಹೋಗಿ ಕಟ್ಟಿಗೆ ತಗೊಂಡು ಪ್ಯಾಟಿಗೆ ಹೋಗಿ ಹಾಕಿ ಜೀವನ ಮಾಡ್ತಾ ಇದ್ರಂತೆ. ಒಂದು ಸಾಯಂಕಾಲ ಹಿಂಗೆ ಊಟ ಮಾಡಿ ಮಲಗಿದ್ರು. ಮಲಗಿದಾಗ ಭಾರಿ ಗಾಳಿ ಮಳೆ ಸಿಡ್ಲು, ಗಾಳಿ ಮಳೆ ಗುಡುಗು ಸಿಡ್ಲು ಬರ್ತಾ ಇತ್ತಂತೆ. ಯಾರೋ ಬಂದು ಬಾಗಿಲು ತಟ್ಟಿದಂತೆ, ಸ್ವಾಮಿ ಬಾಗಿಲು ತೆಗೆಯಪ್ಪ, ಹೊರ ಜೀವ ಮಿಂಚು ಮಿಂಚು ಗುಡುಗು ಬರ್ತಾ ಐತಿ, ತೆಗಿ ನನ್ನ ಜೀವ ಉಳಿಸೋನಂತೆ. ಆವಾಗ ಅವನು ಹೆಂಡ್ತಿ ಹೇಳಿದ್, ಗಂಡಿದ್ದನು, ಏ ಬೇಡ ಕಣ, ಇಬ್ಬರಿಗೆ ಮಲಗ ಜಾಗ ಇರೋದು, ಮತ್ತೆ ಅಕ್ಕರಿ ಬಾಗಿಲು ತೆಗಿತಿ ಅನ್ನಂತೆ. ಹೃದಯ ಶ್ರೀಮಂತಿಗೆ ಹೆಂಗೈತೆ ನಿಮ್ಮದು ಅಂತ ಹೇಳಿಕ್ಕೆ ಅವ್ನು ಹೆಂಡ್ತಿ ಹೇಳಿದಂತೆ, ಅಲ್ರಿ ಅವನು ನಮ್ಮಂಗೆ ಮನುಷ್ಯ, ಹೊರಗಡೆ ಸ್ವಲ್ಪ ಚಳಿ ಗುಡುಗು ಸಿಡ್ಲು ಮಿಂಚು ಬರ್ತೈತಿ, ತೆಗೀರಿ ಏನೂ ಆಗಲ್ಲ, ಮೂರು ಜನ ಕೂತ್ಕೊಂಡ್ರೆ ಆಯ್ತು ಬೆಳಕರೆವರೆಗೂ ಇನ್ನೊಂದು ನಾಲ್ಕು ಗಂಟೆ ಅಂದಂತೆ. ಬಾಗಿಲು ತೆಗೆದ್ನಂತೆ. ಅವಾಗ ಜಾಗ ಇರಲ್ಲ, ಮೂವರು ಕೂತ್ಕೊಂಡ್ರಂತೆ. ಮೂವರು ಕೂತ್ಕೊಂಡು ಗಂಟೆ ಆಗಲ್ಲ, ಮತ್ತೊಂದು ಬಾಗಿಲು ತಟ್ಟಿದಂತೆ. ಅವಾಗ ಗಂಟೆ ಹೆಂಡತಿ ಸುಮ್ಕಿದ್ರಂತೆ. ಇವನೇನು ಮಾರೋಡಿ ವ್ಯಾಪಾರಕ್ಕೆ ಬಂದನ್ನ ಒಳಗೆ ಕರ್ಕೊಂಡು ಕುಂತ್ಕೊಂಡಿಲ್ಲ. ಅವ್ನು ಹೇಳಿದಂತೆ, ಏ ಮೂವರಿಗೆ ಕೂತ್ಕೊಂಡು ಜಾಗ ಐತೆ, ಮತ್ತೊಂದು ಬಾಗಿಲು ತೆಗೆಯೋಕೆ ಮಾತು, ಅವ್ನು ಬಂದು ಎಲ್ಲಿ ಕೂತ್ಕೋಬೇಕು ಅವನು ಅಂತ ಅವನು. ಆದರೂ ತಾಯಿ ತ ಬಾಗಿಲು ತೆಗೆದ್ಲು. ಆಮೇಲೆ ಕೇಳಿದಂತೆ, ನಾಲ್ಕು ಜನ ನಿಂತ್ಕೊಂಡು ನೋಡ್ರಿ ಅಂದ್ರಂತೆ. ನಾಲ್ಕು ಜನ ನಿಂತ್ಕೊಂಡ್ರಂತೆ, ಬೇಕರಿ ಹೋಗಿ ನಿಂತ್ಕೊಂಡು ಕಾಲ ಕಡೆ ಅಂತ. ಒಂದು ಮತ್ತೊಂದು ಸ್ವಲ್ಪ ಹೊತ್ತು ಯಾರೋ ಪರ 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 ಬಾಗಿಲು ತಟ್ಟಂಗಂತೆ. ಆ ಮಾಲಿಕ ಗೊತ್ತಾದ ಭವಿಷ್ಯದ ನಾನು ಕತ್ತೆನೇ ಇರಬೇಕು ಅಂತ ತಿಳ್ಕೊಂಡು ಅನಿವಾರ್ಯ ಬಾಗಿಲು ತೆಗೆದ್ರೆ ಅದು ನಿಜವಾಗ್ಲೂ ಕತ್ತೆನೇ ಇತ್ತಂತೆ. ಅವಾಗ ಆ ಕತ್ತೆನೂ ಒಳಗೆ ತಗೊಂಡು ಆ ಕಡೆಗಿಬ್ರು ಈ ಕಡೆಗಿಬ್ರು ಹೊರಕೆಂದು ಹಿಂಗೇ ನಿಂತ್ಕೊಂಡಂತ ಕಾಲ ಕಳೆಯೋಕ್ಕೆ. ಆ ಚಳಿ, ಆ ಚಳಿಗೆ ಏನು ಕತ್ತೆ ಶಾಖಕ್ಕೆ ಅಷ್ಟಿಗೂ ಬೆಚ್ಚಗಾತಂತೆ. ಹಾಗೆ ಹೃದಯ ಶ್ರೀಮಂತಿಕಿರ್ತಕ್ಕಂಥ ಬಡವರಲ್ಲಿ ಅದಕ್ಕೆ ನಮ್ಮ ಮಲೇಷ್ಯನ್ನು ಕಾರಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಚ್ಛೆ ಪಡ್ತೀನಿ. ಕೊನೆಯದಾಗಿ ಕನಕಣ್ಣ, ಕನಕದಾಸನ ನಾವೆಲ್ಲ ನೋಡಿ ಆರನೇ ಶತಮಾನದ ಬುದ್ಧನ ಮಾತು ಕೇಳಿ ರಕ್ತ ಒಂದೇ ಅಂದ, ಬಸವಣ್ಣ ಎಲ್ಲರೂ ಸಮಾನ ಸಮಾಜ ಸಮ ಸಮ ಸಮಾಜ ಅಂದ, ಅಂಬೇಡ್ಕರ್ ಸಂವಿಧಾನ ಮೂಲಕ ನಮಗೆಲ್ಲ ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ಬಂದಂತೆ ಎಲ್ಲ ಸರ್ವಜ್ಞ ಇರ್ಬೋದು, ಇನ್ನು ಎಲ್ಲರೂ ಒಂದೊಂದು ಮಾರ್ಗದರ್ಶನೇ ಕೊಟ್ಟಿದ್ದಾರೆ. ಆದರೆ ಇವತ್ತು ಯಾರಾದರೂ ಇಡೀ ವಿಶ್ವದಲ್ಲಿ ಒಂದು ಗುರುತನ್ನು ಬಿಟ್ಟು ಭೂಮಿ ಪ್ರಳಯ ಆಗೋವರೆಗೂ ಯಾವುದೋ ಒಂದು ಗುರುತ ಅಂತ ಪ್ರಕರಣ ಐತಿ ಅನ್ಕೊಂಡ್ರೆ ನಮ್ಮ ಉಡುಪಿಯಲ್ಲಿರ್ತಕ್ಕಂಥ ಕನಕನ ಗಿಂಡಿ.
ಕನಕದಾಸ ಎಷ್ಟು ಭಕ್ತನಾಗಿದ್ದ ಅಂದರೆ ಅವನ ಭಕ್ತಿಗೆ ಮೆಚ್ಚಿ ಅಲ್ಲಿ ಅವನ ದರ್ಶನ ಕೊಡದ ಸಂದರ್ಭದಲ್ಲಿ ದೇವರೇ ಮುಖ ತಿರುಗಿ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿ ದರ್ಶನ ಕೊಟ್ಟ ಅನ್ನಂಗಂದ್ರೆ ಇಂಥ ಇತಿಹಾಸದ ಕನಕನ ಕಿಂಡಿ ಪ್ರಪಂಚದಲ್ಲಿ ಯಾವ ರಾಷ್ಟ್ರದಲ್ಲೂ ಇಲ್ಲ ಅಂತಕ್ಕಂಥದ್ದು. ಅಂಥ ಸಮಾಜ ಹುಟ್ಟಂಥ ನೀವೆಲ್ಲ ಧನ್ಯರು ಅಂತಕ್ಕಂಥ ಮಾತನಾಡಿ ಅವಕಾಶ ಕೆಲಸ ವಂದಿಸಿ ಪೂಜ್ಯರು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.